ಬಿಡ ಓಲೆ.
ನೀನು ತಿಂದ್ರ ಹಂಗೆ.
ಹಾವು ಅಭಿ, ಹಾವು. ಅದೇ ನಾಯಿ.
ಹಿಂಗಿಡಿಲೆ. ಏ, ಆಟೋ ಇದೆ, ಆಟೋ ಇದೆ.
ಸಾಲ್ತವೆ ಅಂದ್ರೆ ಇದಕ್ಕೇನೆ ಕಣ.
ಬಂದು ಬಂದು ಬಂದು. ಏನ್ ಬ್ರೋ ಅದು?
ಹಾವು ಹಾವು ಅಭಿ, ಹಾವು. ಅದೇ ನಾಯ.
ಎಲ್ಲ ಆನೆ ಮರಿಯಾಗಿದ್ದು, ಆನೆ ಮರಿ ಅನ್ನೋದು.
ನೀನ್ ಯಾಕೆ ಝೂಮ್ ಆಗ್ತೀಯಾ? ಬಿಡ ಓಲೆ.
ನೀನು ತಿಂದ್ರ ಹಂಗೆ ಆಯ್ತೀಯ, ಹಂದಿ ಹಂಗ ಆಯ್ತೀಯಲ್ಲ ಅನ್ನೋದು.
ಹೇಳು ಹೇಳು ಜಿನ್ನ ಸರಿ ಹೇಳು, ನಾನೇ ತಿಂದ್ರೆ ಹಂಗೆ ಆಗ್ತೀನ?
ಆ.
ನೋಡಿಲ್ಲ, ಹಂಗಾಗಿ ಜಿಮ್ಗೆ ಹೋಗ್ತೀನಿ.
ಅಲ್ಲ, ನೀನ್ ತಿಂದ್ರುವೆ ಹಂಗೆ ಆಯ್ತೀಯ. ಅದಕ್ಕೆ ಹಂದಿ ತಿಂದಂಗ್ ತಿಂದಿ, ಹಂದಿ ಹಂಗದೆ ಅಂತಂತಾರೆ.
ನೀನ್ ನನಗೆ
ನಮ್ಮಂತರ್ ಬೈಯದೆ ಬೊಗಳದು.
ಏನೋ ಬೈದೆ, ನನಗೆ ಬೈದ ಈಗ?
ಇಲ್ಲಪ್ಪ, ನಿನಗೆ ಯಾಕೆ ಬೈಲಪ್ಪ?
ಹಾ ಸರಿ, ಹಾ ಮತ್ತೆ ಅದಕ್ಕೆ ಅಂದೆ.
ಇವನು ಒಂದ್ ಸ್ವಲ್ಪ ಹಂಗೆ ಅವನಲ್ಲ ಜಿ.
ನೋಡು, ಕೂದ್ಲು ನೋಡು. ಒಂದಿಗೆ ಎಲ್ಲಿ ಕೂದ್ಲಿರ್ತಾವಲ್ಲಿ?
ನಿನಗೆ ಯಾಕಪ್ಪ ಬೈಲಿ ನಾನು?
ಹಾ ಮತ್ತೆ ಇನ್ನೊಂದ್ಸರಿ ಹೇಳು, ನಂಗೆ ಬೈದಿಲ್ಲ ತಾನೇ?
ಇಲ್ಲ.
ಇದು ಮಂತ್ರಾಲಯ ರೈಲ್ವೆ ಸ್ಟೇಷನ್ನು. ಇದು ಟುಕ್ ಟುಕ್ ಆಟೋ ಸವಾರಿ ಇಲ್ಲಿಂದ ದೇವಸ್ಥಾನಕ್ಕೆ. 50 ರೂಪಾಯಿ, 50 ರೂಪಾಯಿ. ತಮ್ಮರೆಲ್ಲ ಆಯ್ತಾ? 50 ಕ್ಯಾಶು, ಫಸ್ಟ್ ಕ್ಯಾಶು ಗಂಡು, ಫಸ್ಟ್ ಕ್ಯಾಶ್ ಕೊಡ್ಬೇಕಲ್ಲಿ. ಸರಿ. ಆಟೋ ತುಂಬಬೇಕಾ? ಅವ್ರಿಗೆ. ಅಣ್ಣ, ಆಟೋ ಖಾಲಿ ಐತಲ್ಲ, ಹತ್ಸ್ಕೊ ಯಾರಿಗಾದ್ರು. ಓ, ಅವ್ರು ಬರಲ್ಲ, ಇವ್ರು ಬಿಡಲ್ಲ ಕಣೋ. ಏ, ಮತ್ತೆ ಯೂಟರ್ನ್ ಯೂಟರ್ನ್ ಯೂಟರ್ನ್.
ಕಾಲಿಟ್ಟಿದೆ ವಿಡಿಯೋ ಮಾಡಲೇ. ಮಂಜ, ಪೂಮಾ ಎಷ್ಟು ಕೊಟ್ಟೆ?
900ಏನಪ್ಪ.
ಬಸ್ತೆ ಬರೋದು.
ಆಂಧ್ರ ಮೇಡಮ್ ಅಲ್ಲ.
ಯಾವ್ದ ಇದು? ಯಪ್ಪ.
ನೀನ್ ಯಾಕ್ಲಾ ಯಾವ್ದು ಯಾವ್ದು ಅಂತೀಯ? ಅದು ಊರು, ಇಲ್ಲೂ ಜನ ಇದ್ದಾರೆ ನಮ್ಮಂಗೆ.
ಕನ್ನಡವೇ ನಮ್ಮಮ್ಮ.
ಪ್ರೀತಿ ಅಮ್ಮ
ಕಾಪಾಡೋ
ದೇವರಿವಳು.
ಯಾವ್ದೋ ಛತ್ರ ಮದ್ವೆ ಇದ್ದಂಗೆ ಐತೆ.
ಮಚ್ಚ ಮಧ್ಯಾಹ್ನ ಹೋಗೋಣ ಅದಕ್ಕೆ.
ಇದು ಪೂಜ್ಯ ರಾಘವೇಂದ್ರ ಹಾಡು ಶೂಟ್ ಮಾಡಿದ್ರಲ್ಲ ದರ್ಶನ್, ಇದೇ ಊರಾಗೆ?
ಯಾಕ ಸ್ನಾನ ಮಂಗಳ ದೇವ.
ಹಾ, ನಂದನಹಳ್ಳಿ ಮಠ.
ಮಠ ಮಠ.
ಯಾ ದರ್ಶನ್ದ?
ಇದು ಅಂಬರೀಷ ಮೂವಿ.
ಇಲ್ಲೂ ಎಮ್ಮೆ ನಾಲ್ಕೇ ಕಾಲು.
ಏನ?
ಇಲ್ಲಿ ಎಮ್ಮೆಗ್ ನಾಲ್ಕೇ ಕಾಲಂತೆ. ಅಲ್ಲ, ಕಾಡೇ ಇಲ್ಲ ಅಂದ್ರೆ ಬರೇ ಇದು.
ಒಳ್ಳೆ ಪೈರಿ ಏನಿಲ್ಲ. ಹೆಂಗ್ ಹೋಗೋದು ಅನ್ನಂಗ್ ಆಗ್ಬಿಟ್ಟೈತೆ ಈ ಕಡೆಯಿಂದ.
ಅಲ್ಲಿ ಹೋಗಿ ಏನ್ ಮಾಡಿಲ್ಲ, ಸುಮ್ನಿರಲ್ಲ ಲೇ. ಏನೋ ಕೆಲ್ಸವಾ?
ಎಕ್ಸಾಮ್ ಐತಂತ ಅವನಿಗೆ.
ಯಾವತ್ತು?
ಮಂಡೆ.
ಮಂಡೇ ಎಕ್ಸಾಮಾ? ಟನ್ ಟಣಣಣಣಣಣಣಣಣಣಣ.
ಏ, ಯಾವ ಇಂಟರ್ನಲ್ಸ್ ಬಿಡಲ್ಲ.
ಆದ್ರೂ ನಿಮ್ದೊಂದು ಬಂಡೆ ಧೈರ್ಯ ಅಂತ ಇದೆ ಗೊತ್ತಾ?
ಸ್ನಾನ ಮಾಡಕ್ ಜಾಗ ಎಲ್ಲ ಐತಾ?
ಏನ ಮಚ್ಚ, ಒಂದ್ಸತಿ ನೋಡ್ಕೊ ಬರ್ಬೇಕಿತ್ತು ಹೆಂಗಿತ್ತಲ್ಲ ಅಂತ.
ಏನ ಹೆಂಗಿದ್ರೆ ಎಂಬ ಐತಿ.
ನೀನೇನ್ ತಗಂತೀವಿ ಅಂದ್ರಲ್ಲ.
ಇಲ್ಲ, ಇದೆ ಇದೆ, ಪಂಚ ಎಲ್ಲ ಇದೆ. ಅಲ್ಲ, ಪೇಸ್ಟ್ ಸಿಗುತ್ತಾ? ಒಂದು ಪೇಸ್ಟ್ ಕೊಡು.
ಕಡಿಮೆ ಮಾಡ್ರಿ.
ಲಕ್ಸು.
ಕಡಿಮೆ ಏನ್ ಮಾಡಿದ್ರೆ ಸರ್, 50 ರೂಪಾಯಿ ನೀರ್ ಸಿಗಲ್ಲ ಅಲ್ಲ, ನೀರ್
ಯಾವ್ದೋ ಒಂದ್ ಎತ್ಕೊಳ್ಳೋ.
ಒಂದೇ ಸೆಕೆಂಡಾ? ಒಂದು ಮೀಡಿಯಮ್ ಸಿತ್ತೋಣ.
ಸಿಗಲ್ಲ ಅಲ್ಲ ಇವಾಗ.
ಏನ್ ಬರ್ತದ ನೋಡು.
ನೀರ್ ಸಿಗಲ್ಲ.
ಸಾಕು ಒಂದೇ
15 ಮೀಡಿಯಮ್ ಸಿತ್ತೋಣ.
ಏಯ್, ಮೈಸೂರು ಸ್ಯಾಂಡಲ್ ಎತ್ಕೊಳ್ಳ ಸಾಕು.
ನೀರೇ ಇಲ್ಲ ಈ ಊರಾಗ.
ಏ, ಇದು ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ ಬಿಡ್ಲ. ಆಗುತ್ತಾ ಒಂದು ಮೂವರಿಗೆ?
ಆಗುತ್ತೆ ಕಂತೆ.
ಇಬ್ರು ಬರ್ತಾರ.
ಅಣ್ಣ, ಎರಡು
ಅಣ್ಣ, ಟಿ ಶರ್ಟ್ ತಗೋ, ಎಲ್ಲಿ ಸಿಗ್ತಾವಣ?
ಕ್ಯಾಶ್ ಕೊಡು.
ಸ್ನಾನ ಮಾಡ್ಕೊಂಬಂದಳೆ ಇದನ್ನ ಹಾಕ್ಕೊಂಬಂದ.
ಎಷ್ಟೇ ಒಬ್ರಿಗೆ?
50.
50. ಬಿಸಿನೀರು ಸಿಗುತ್ತೆ.
ಎಲ್ಲಾರು 50. ಬರ್ರಿ ಅಣ್ಣ, ಬರ್ರಿ.
ಯಾವ್ಲೇ? ಏ, ಅವ ಈಗ ದೇವ್ರಿಗೆ ಬಂದವನ್ಲೇ, ಲಕ್ಕುಂಟಿ ದುರ್ಗಮ್ಮ ಬಂದ.
ಬರೋಣ.
ಅಯ್ಯೋ ಯಪ್ಪ,
ಹಂಗಂದಿ.
ಕೊಟ್ಟೆನಲ್ಲ, ಕ್ಯಾಶ್ ಕೊಡ್ಲಾ?
ಮತ್ತೆ ಬರ್ತಾರೆ ಮುದ್ರಣ.
ಎರಡು ಪೇಸ್ಟು, ಬ್ರಷ್ಷು.
ಈ ಅಜ್ಜಿ ಕರ್ಕೊಂಡೈತಿ ನಿಮಗೆ 50 ರೂಪಾಯಿ ಅಂತ ಸ್ನಾನ ಮಾಡೋಕೆ. ಅಲ್ಲಿ ಅವನಿಗೆ ಒಬ್ಬನಿಗೆ ಕೇಳಿದ್ರೆ ಸ್ನಾನ ಮಾಡೋಕೆ ಎಷ್ಟಣ್ಣ ಒಂದು ಗಂಟೆಗೆ ಅಂದರೆ, ಒಂದು ಗಂಟೆನಾರ ಇರೋ ಸಾಯಂಕಾಲ ತನಕ ಇರೋ 600 ರೂಪಾಯಿ ಅಂತೆ ಒಂದು ದಿನಕ್ಕೆ. ಯಾವನ್ ಕೊಡ್ತಾನೆ ಗುರು 600 ರೂಪಾಯಿ? ಬೆಳಗ್ಗೆ ಬಂದು ಹೋಗೋರಷ್ಟೇ ಸ್ನಾನ ಮಾಡೋಕ್ಕೆ. ಪಾಪ ಅಜ್ಜಿ ಸಿಕ್ಕಿತ್ತು ಇಲ್ಲಿ. ಒಬ್ರಿಗೆ 50 ರೂಪಾಯಿ ಬಿಸಿನೀರೇನೋ ಕೊಡ್ತಾರಂತೆ. ಸ್ನಾನ ಮಾಡ್ಕೊಂಡು ದರ್ಶನ ಮಾಡ್ಕೊಳ್ಳೋಣ. ಅಜ್ಜಿ ಕರ್ಕೊಂಡು ಹೋಗಿ. ಹಾಂ ಬರ್ರಿ, ಜಾಗ ತೋರಿಸ್ರಿ.
ಇಲ್ಲ ಅಲ್ಲ, ಗಾಡಿ ಬರ್ತದ ಅವ್ರಿಗೆ.
ಬರ್ತಾರೆ ಬಾ, ಅವ್ರ ಹಿಂದೆ ಬರ್ತಾರೆ. ಈ ಅಜ್ಜಿದು ದುಡ್ಡು ಮಾಡೋ ಐಡಿಯಾ ಅಂದರೆ ಅವನೊಬ್ಬ ಇದ್ದಾನೆ ಸೆಡೆ ನನ್ನ ಮಗ. ನಾವು ಅಂದ್ವಿ 100 ರೂಪಾಯಿ ಕೊಡ್ತೀವಿ, ಸ್ನಾನ ಮಾಡ್ಕೊಂಡು ಹೋಗ್ತೀವಿ, ಒಂದು ಗಂಟೆನೂ ಬೇಡ ಅಂದೆ. ಅವನೇನಂದ, ಏ ಒಂದು ಗಂಟೆ ಇದ್ರೂ ಅಷ್ಟೇ, ಒಂದು ದಿನ ಇದ್ರೂ ಅಷ್ಟೇ, 600 ರೂಪಾಯಿ ಫಿಕ್ಸ್ ರೇಟ್ ಅಂದ. ಎಲ್ಲಿಗೆ ಹೋಗ್ತಿದ್ವಿ ನಾವು?
ಹ್ಞೂ.
ಅಜ್ಜನ ಅವ್ರ ಮನೆಯಿಂದ ಕರ್ಕೊಂಡದ್ದ ಹೆಂಗೆ? ಇಲ್ಲಿ ಯಾವ್ದಾರ ಸಾಮೂಹಿಕ ಶೌಚಾಲಯಗಳು ಮಾಡಿದರು.
ಮೋಸ ಇದೇನ ಟ್ಯಾಂಕರ್ ಏನು ಇಟ್ಕೊಬಿಟ್ಟವ್ರೆ ಅಲ್ಲಿ.
ಅದೇ ತರಿಸ್ತಾ ಅಜ್ಜಿ ಹೇಳಿಲ್ಲ, ಟ್ಯಾಂಕರಿಂದ ಹೊರಗಡೆ ತರಿಸ್ತಾರಂತೆ, ಅದನ್ನ ಮಾರ್ತಾರಂತೆ. ಇಲ್ಲಿ ನೀರಿನ ಅಭಾವ ಜಾಸ್ತಿ.
ಅದೇ ಸ್ನಾನ ಮಾಡೋಣ, ಬಿಡಿ ಮಾಡ್ಕೊಂಡು.
ಅಜ್ಜಿ ಎಲ್ಲಿ? ಹಾಂ ಹಾಂ ಹಾಂ, ಇಲ್ಲೇ ಇಲ್ಲೇ ಹೊರಗೇನಾ? ಇಲ್ಲಿ ಒಳಗೆ ಒಳಗಾರ ಮಾಡ್ರಿ.
ಹೊರಗನ ಮಾಡ್ರಿ, ಅಲ್ಲೇನು ಮಾಡ್ರಿ, ಎಲ್ಲಿ ಮಾಡಿದ್ರೆ ಇರ್ತದ, ಮ್ಯಾಲೇನು ಮಾಡ್ರಿ.
ನಡಿಯಲ್ಲ,
ಬರ್ರಿ.
ಮೇಲೆ ಹೋಗ್ತೀವಿ ಬಿಡಜ್ಜಿ.
ಮ್ಯಾಲೆ ಬರ್ರಿ. ಹಾಂ, ಮೂವರು ಮ್ಯಾಲೆ ಬರ್ರಿ. ಮೂವರು ಇದ್ದೀರಲ್ಲಪ್ಪ, ಮ್ಯಾಲೆ ಬರ್ರಿ.
ಹ್ಞೂ
ಬರಲ್ಲ ಬೇಗ.
ಇಲ್ಲೇ ಇರಿ.
ಅಲ್ಲೇ ಅಲ್ಲೇ ಬಿಡಲ್ಲ, ನೀರು ಹೋಗಿ ಬಿಡು.
ಏ ಬಿಡಲ್ಲ ಎಲ್ಲ.
ಓ ಹಾಂ
ನಿಮ್ಮ ಚಪ್ಪಲಿ ಎಕ್ಕಡೋಗಂದ್ರೆ ಗುಡ್ನಾಗ ಹಾಕ್ತೀವಿ.
ಹಾಂ ಹಾಂ ಇಲ್ಲ ಇಲ್ಲ. ಹಾಂ ಸರಿ.
ಏ ನಿಮ್ಮ ಬಿಡ್ರ ಮಹೇಶ.
ನಡಿಯಲ್ಲ ಬೇಗ.
ಹಾಂ, ತೇರ್ಸಿ. ಸ್ನಾನ చేస్తారಲ್ಲ.
ಮೇಲ ಎಲ್ಲಿ? ಇಲ್ಲ ಇಲ್ಲ ಮೇಲ.
ಸ್ನಾನ ಮಾಡ್ತೀರಲ್ಲ, ಬರ್ರಿ.
ಅದು
ಹತ್ತ ಹೋದ್ರಿ.
ಆಕಾಶ ಟವಲ್ ಇಟ್ಕೊಂಡಿದ್ದಲ್ಲ. Open service bathroom.
ಆಹಾ.
ಎಲ್ಲಿ ಸ್ನಾನ?
ಇಲ್ಲಿ.
ಲಲಲ್ಲ ಲಲಲ್ಲ. ಓ ಪರವಾಗಿಲ್ಲ ಬಿಡಲಿ, ಲಾಡ್ಜಿಂದ ಬೇಜಾನ್ ಐತೆ, ಪರವಾಗಿಲ್ಲ. ಅಲ್ಲಿ 600 ರೂಪಾಯಿ ಕೊಟ್ಟು ಹೋಗೋದು.
ಏನು ನೀರು ಆನ್ ಮಾಡಿದ್ರೆ
ಶವರು.
ಸ್ನಾನ ಮಾಡ್ಕೋಬೇಕೇನೋ ಕಣೋ.
ಹಾ ಹಿಂಗೆ
ಅಭಿ ಓಲಾ ಬೆಟ್ಟ ಹೋಗ್ಲ ಓಪನ್ ಶವರ್ ಅಲ್ಲಿ.
ಶವರ್ ಆಫ್ ಮಾಡಕ್ಕೆ ಹೇಳಲಿ.
ಮಚ್ಚ, ಇಲ್ಲಿ ಈ ಫೆಸಿಲಿಟಿ ಎಲ್ಲ ಇದೆಯಾ?
ಬರುತ್ತಾ? ಅಲ್ಲಿ ಶವರ್ ಆನ್ ಮಾಡಿದ್ರೆ ಬೇಗ ನಿಂತ್ಕೊಂಡ್ಬಿಡು.
ಆಕಾಶ್ ಶವರ್ ಆಫ್ ಮಾಡಿ.
ಅಯ್ಯಪ್ಪ.
ಭಾರತಿ ಸ್ನಾನ ಮಾಡೋಣ. ಕಾಚ ಬೇರೆ ತಂದಿನ ಇಲ್ಲ ಕಣೋ ನಾನು.
ನಾವು ಹಿಡ್ಕೊಂಬಂದ್ವಪ್ಪ ನೀನೇನೆ.
ಮರ್ತೆ ಹೋಗುತ್ತಂತ ಟವಲ್ಲು ತಂದಿಲ್ಲ.
ಮಚ್ಚ, ಇದು ಸ್ನಾನ ಮಾಡೋಕ್ ನೀರು ಕಣಲ್ಲ ಅಭಿ.
ಹಾ
ಸ್ನಾನ ಮಾಡೋಕ್ ನೀರು ಇರ್ಬೇಕು.
ಓ ಇಲ್ಲಿ ಬರ್ತಿದ ಬಾ,
ಏ ಅದ್ಯಾರೋ ತುಂಬಿಸಿರೋದು ನೀರು ಕಣ ಇರಬೇಕು.
ಇಲ್ಲ ನಾವು ಪೈಪಿಂದ ಬಿಟ್ಟಿರೋದು ಡ್ರಮ್ಮಿಂದ.
ಅವ್ರಿಗೆ ಹೇಳು ಆಫ್ ಮಾಡೋಕ್ಕೆ.
ಹೇಳು.
ಇಲ್ಲಿ ಬರ್ತಿದ ಬಾ.
ಇಲ್ಲ ಅವ್ರು ಬಿಸಿನೀರು ಬರುತ್ತೆ ಅಂತ ಹೇಳಿದಲ್ಲಿ ಗೀಸರ್ ಐತೆ ಒಳಗೆ. ಬಾ ಬಾ ಬಾ, ನೀ ಕೆಳಗೆ ಬಾ.
ಏ ಬಾರ.
ನೋಡ್ರಪ್ಪ ಒಳಗೆ ನೀರು ನದಿ ಐತೆ ನೋಡೋದು.
ಕಾಣ್ತೈತಾ?
ಹಾ,
ನದಿ ಇದೆ ಇಲ್ಲಿ?
ನದಿ ಕಾಣ್ತದ ಪಾಪ.
ಎಲ್ಲಿ
ಅಲ್ಲಿ ಮ್ಯಾಲೆ ಮ್ಯಾಲೆ ನೋಡ್ರಿ.
ಎಲ್ಲೋ ನೀರೇ ಇಲ್ಲ ಕಣೋ.
ಕಾಣಿಸ್ತದೆ? ಮೇಲೆ ಐತೆನಾ?
ಹಾ, ಎಲ್ಲ ಕಾಣಿಸೋದ, ಹಿಂಗ ಏರ್ರಿ ಕಾಣಿಸ್ತದ.
ಹಾಂ, ಯಾವ್ದಪ್ಪ ನದಿ? ಅಯ್ಯೋ ನೀರಿಲ್ಲ ಐತೆನಾ?
ಪ್ರಾಬ್ಲಮ್ ಮಚ್ಚ ಇಲ್ಲಿ.
ಅದೇ ಅಲ್ಲಿ ಕಲ್ಲುಗಳೆಲ್ಲ ಕಾಣ್ತಿದ್ದೇನು?
ಅದು ಹೆಂಗಪ್ಪ ಇವಾಯ್ತು?
ಹಾಂ, ನೀರು ನೀರೇ ಇಲ್ಲ ಅಲ್ಲಿ.
ನೀರಿಲ್ವಾ ಅಲ್ಲಿ?
ತುಂಗಭದ್ರ ತಾನೇ ಬರೋದು ಇಲ್ಲಿಗೆ. ಡ್ಯಾಮ್ ನೀರು ಬಿಟ್ಟಿಲ್ಲ ಅನ್ಸ.
ಗೊತ್ತಿಲ್ಲ ಮಚ್ಚ.
ಅಲ್ಲೆಲ್ಲೋ ಚೂರು ಕಾಣತ್ತೆ ನೋಡಿ, ಕ್ಯಾಮ್ರಾದಲ್ಲಿ ಕಾಣಲ್ಲ.
ಬಾ
ಫುಲ್ ಕವರೇಜಾ?
ಅಜ್ಜಿ ಮನೆ ಕರ್ಕೊಂಬಂದಿದ್ದಾರೆ.
ಕಾಣ್ತದ ಅಣ್ಣಯ್ಯ?
ಹಾಂ ಹಾಂ ಕಾಣುತ್ತೆ.
ನೋಡಪ್ಪ.
ನಡಿಯಬೇ, ಫಸ್ಟ್ ಹೋಗಿ ಸರ್ ನೀವೇ.
ಸ್ಯಾನಿ ಬ್ರೋ ಆಲ್ರೆಡಿ ರೆಡಿ ಇದ್ದಾರೆ, ಮುಗಿಸ್ಕೊಂಬಿಡಿ.
ಚೆನ್ನಾಗ.
ನೋಡಪ್ಪ, ಎಲ್ಲ ನೀರ್ ಇದಾವ. ಹೊಳೆ ಹೊಳೆ ನೋಡಿ ಹಂಗದ.
ಇಲ್ಲ ಇಲ್ಲ. ಹಾಂ, ಮಳೆ ಬಂದಿಲ್ಲ ನಿಮ್ಮ ಕಡೆ?
ನಮಗ್ ಕೂಡ ಇಲ್ಲಪ್ಪ, ಮಳೆಯೇ ಇಲ್ಲ.
ನಿನ್ನೆ ಬಂದಿರಲಿಲ್ಲ?
ಇಲ್ಲ ಇಲ್ಲ, ಆ ಕಡೆ ಮಾತಾಡ್ತಾರಲ್ಲ.
ಹಾಂ ಹಾಂ, ಬೆಂಗ್ಳೂರಾಗ ಆತಪ್ಪ.
ಲೋ ಬರೀ ಎಲ್ಲ ಸಾಮೂಹಿಕ ಸ್ನಾನ ಮಾಡೋದು.
ಸಾಮೂಹಿಕ ಗೀಮೂಹಿಕ ಇಲ್ಲ, ನೀವು ಮಾಡ್ಕೊಂಬಾ.
ಕೊಡು, ಪೇಸ್ಟ್ ಕೊಡು.
ಇಲ್ಲ ಐತೆ ನೋಡಿ ಪೇಸ್ಟ್.
ಬ್ರಷ್ ತಗೋಬೇಕಿತ್ತು.
ಮತ್ತೆ ಅಲ್ಲಿ ಹೇಳಿದೆ
ನಡಿ ಹಂಗೆ ಇಸ್ಕೊಂಡು.
ಅಭಿ, ಶ್ರೀಶೈಲಕ್ಕೆ ಹೋಗ ನಡಿ ಅಭಿ.
ಮುಗ್ಸೋಣ ಇದು, ಮುಗ್ಸೋಣ ಇದು, ಮುಗಿಲಿ ಮಂತ್ರಾಲಯ ಮುಗಿಲಿ. ಶ್ರೀಶೈಲಕ್ಕೆ ಅಲ್ಲಿ ನೀರು, ಅಲ್ಲೆಲ್ಲ ನೀರು.
ನೀರು ಟ್ಯಾಂಕರ್ ತಗೊಂಡೋಗ್ಬಿಡೋಣ ನಾವೇ ಹೋಗಿ. ಇವೆಲ್ಲ ಈಜೆಲ್ಲ ತಪ್ಪುತ್ತೆ.
ಸ್ಯಾನ್, ನೀವು ಈ ಥರ ವೀಡಿಯೋದಲ್ಲಿ ರಾಜಾರೋಷವಾಗಿ ಈ ಥರ ಸ್ಟ್ರಿಪ್ಪಿಂಗ್ ಮಾಡ್ತಿದ್ರೆ ಏನಂತ ಅರ್ಥ?
ಸಿಕ್ಸ್ ಪ್ಯಾಕ್.
ಕಟ್ ಮಾಡಿದೆಲ್ಲ.
ಇವೆಲ್ಲ ಇದೇ ತಮ್ಲೇನು.
ತೊಂದರೆ ಏನಿಲ್ಲ.
ಫೇಮಸ್ ಆಯ್ತೀನಿ.
ಫೇಮಸ್ ಅಂಥದ್ದೆಲ್ಲ ಫೋನು ಕೊಡುತ್ತಾರೆ.
ಕೊಡು, ಪಂಚೆ ಕೊಡಲ್ಲಿ. ಮಂತ್ರಾಲಯ ರೋಡಲ್ಲಿ.
ಜಿಮ್ ಮಾಡ್ತಾನೆ.
ಪಂಚೆ.
Spot delivery.
ಸುತ್ಕೋ ಸುತ್ಕೋ ಬೇಗ ಪಂಚೆ.
ನಂಗೆ ಬರಲ್ಲ ಬಾರಲ್ಲ.
ಹಾ? ಅದು ಬೇರೆ ಹಿಡ್ಕೋ.
ಎಷ್ಟು ಒಂದೇ ಥರ ಇರ್ತದೆ. ಬಿಡು, ಈ ಕಡೆ ಬಿಡು. ಸ್ವಲ್ಪ ಮೇಲೆ ಇರಲಿ.
ಎಡಗಡೆಗೆ ಬರಲ್ಲ ಇದು.
ನಂಗೆ ಗೊತ್ತಿಲ್ಲಲೇ.
ಏನ್ ಗೊತ್ತಿಲ್ಲ ಲೇ.
ಇದು ಹಿಡ್ಕೋ, ಇದು ಹಿಡ್ಕೋ.
ಇಲ್ಲ, ಊಟ ನೋಡಿ. ಇದೇನು ಕ್ಯಾಮ್ರಾ?
ಹಂಗೆ ಕಣಲೇ, ಇದು ನಾನ್ ಫ್ರೆಂಡ್ ಗೊತ್ತು.
ಎಲ್ಲ ಮೇಲಕ್ಕೆ ಬಂತನಪ್ಪ ಜಾಸ್ತಿ.
ಚಿಕ್ಕದು ಇದು.
ಪಿರಿ ಪಿರಿ ತನ.
ಚಿಕ್ಕದಲ್ಲ ಬಿಡು.
ಇಲ್ಲಿ ಈ ಕಡೆ ತಿರ್ಗಲ್ಲ.
ಸ್ವಲ್ಪ ಹಿಂಗೆ ಹೇಳ್ಕೊ.
ಏ ನಾ ಹೀರೋನೇ ಬಿಡಲ್ಲ.
ಲಾ, ಇದೇನೋ ಲೂಸ್ ಆತು. ಫುಲ್ ಟೈಟ್ ಆಗಿತ್ತು ತಡಿಲ್ಲ.
ಇಸ್ಕೋ ಇಸ್ಕೋ.
ಒಂದು ಅಮ್ಮನವ್ರಿಗೆ, ಒಂದು ನಿಮಗೆ, ಒಂದು ಅವ್ರು. ಎರಡು ಎರಡು.
ಹೆಂಗೊಂದು ಸೆಟ್ಟು? ಹೆಂಗೊಂದು ಸೆಟ್ಟು?
100 ರೂಪಾಯಿ ಒಂದು.
ಒಂದು ಸೆಟ್ ಕೊಡಿ ಸಾಕು.
ಎರಡಣ್ಣ, ಮಂಚಲ್ಲಮ್ಮ ಗ್ರಾಮ ದೇವತಾ, ಅಯ್ಯಮ್ಮ ದರ್ಶನ ಅಲ್ಲ, ರಾಯ ದರ್ಶನ.
ಏ ಇಲ್ಲ, ಒಂದೇ ಸಾಕು ಬಿಡಿ ಅಣ್ಣ.
ಇಲ್ಲ ಅಣ್ಣ, ಎರಡಣ್ಣ.
ಇಲ್ಲ ಅಣ್ಣ, ಒಂದ್ ಸಾಕು.
ಫೋನ್ ಪೇ ಮಾಡಿ. ಅವ್ನು ಸಾಕು ಬಿಡಿ.
ಸ್ಕ್ಯಾನರ್ ಸ್ಕ್ಯಾನರ್.
ಸ್ಕ್ಯಾನರ್ ಇಲ್ಲ, ಕ್ಯಾಶ್ ಐತಾ? ಬ್ಯಾಗಲ್ಲಿ ಇಡಬೇಡ, ಕ್ಯಾಶ್ ತಗೋ, ಎತ್ಕೋ.
ಆಮೇಲೆ ಆಮೇಲೆ ಬಂದು ಕೊಡು.
ಇಲ್ಲ, ಬ್ಯಾಗಲ್ಲಿದೆ ಅಂತೆ, ಬ್ಯಾಗಲ್ಲಿದೆ.
ಆಮೇಲೆ ಬಂದು ಕೊಡು.
ಬಂದ್ಬಿಡುದ ಅದು ಬ್ಯಾಗಲ್ಲಿ ಇಡ್ಬೇಡ.
ಕ್ಯಾಶ್ ತಗೊಂಡು ತಗೊಂಬಿಡಿ.
ಲೋ ಚಂದ್ರ, ಕ್ಯಾಶ್ ಇಡ್ಬೇಡ, ತಗೋ.
ಕ್ಯಾಶ್ ಇಡಬೇಡ ಅದರಲ್ಲಿ.
ಬಿಡ ಅದ್ರಲ್ಲಿ.
ಕ್ಯಾಶ್ ಇಡಬೇಡ.
ಇಲ್ಲ, ಆಯ್ತು ಸಾಕಲೇ. ಕ್ಯಾಮ್ರಾಮ್ಯಾನಾ?
ಕ್ಯಾಮ್ರಾಮನ್ ಹಾಕಸ್ಬೇಕು. ಜೇಬಲ್ಲಿ ಇಡ್ಕೋ. ಇಲ್ಲ ಕೊಡು, ಮತ್ತೆ ಪರ್ಸಲ್ಲಿ ಇಡ್ಕೋ.
ಇಲ್ಲ ಅಣ್ಣ, ನಾಮ ಏನ್ ಬೇಡ.
ಅದು ಮಾಡ್ಲಾ?
ಏನ?
ಬಿಡಿ, ಎಂಟ್ರಿ ಮಾಡ್ಲಾ?
ಬೇಡ ಬೇಡ ಮಗ. ಓಕೆ ಓಕೆ, ಇರ್ಲಿ ಬಿಡು. ನಮ್ಮ ಅಭಿಷೇಕ್ ರವರು ಅವರ ಹರಕೆಯನ್ನು ಈಡೇರಿಸಿಕೊಳ್ಳುವುದಕ್ಕೆ ತಲೆಯಿಂದ ಕಾಯನ್ನು ಹೊಡೆಯುತ್ತಿದ್ದಾರೆ. One get one free.
ಕೊಡುವೆ ಒಂದು ಬೋಸ್ ಹಂಗೆ ಈ ಕಡೆ ಎದುರಿಗೆ.
ಯಾಕೋ? ಆಯ್ತು ಅಲ್ಲಿ.